ಕುಲಗುರು ರೇವಣ ಸಿದ್ಧ, ಕುಲದೇವ ಬೀರಲಿಂಗ, ಮನೆದೇವರು ಮೈಲಾರಲಿಂಗ, ಛಲವಂತ ಮಾಳಿಂಗರಾಯ. ಸಿದ್ಧರಲ್ಲಿ ಅಮೋಘ ಸಿದ್ಧ, ಧರ್ಮದಲ್ಲಿ ಇಟ್ಟಗಿಯ ಭೀಮಾಂಬಿಕೆ, ಕ್ರಾಂತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಯುಕ್ತಿಯಲ್ಲಿ ಕಾಳಿದಾಸ, ಭಕ್ತಿಯಲ್ಲಿ ಕನಕದಾಸ. ರಾಜರಲ್ಲಿ ಹಕ್ಕಬುಕ್ಕ ಚಂದ್ರಗುಪ್ತ ಮೌರ್ಯ ಅಶೋಕ, ಶರಣರಲ್ಲಿ ಸಜ್ಜಲಕೂಟದ ಶರಣಾಂಬೆ, ರಾಣಿಯಲ್ಲಿ ಅಹಲ್ಯಬಾಯಿ ಹೋಳ್ಕರ್, ಶರಣರಲ್ಲಿ ಬಾಳುಮಾಮ, ಪವಾಡದಲ್ಲಿ ಲಡ್ಡು ಮುತ್ಯ, ಶರಣರಲ್ಲಿ ಕುರುಬ ಗೊಲ್ಲಾಳ, ಶಕ್ತಿಗೆ ರಾಯಣ್ಣ, ಭಕ್ತಿಗೆ ಬೀರಣ್ಣ, ವಿಶ್ವಕ್ಕೆ ವಿಶ್ವಮತ, ಜಗತ್ತಿರುವರೆಗೂ ಶಾಶ್ವತ ನಮ್ಮಿ ಹಾಲುಮತ ನಮ್ಮಿ. ಕುಲಗುರು ರೇವಣ ಸಿದ್ಧ, ಕುಲದೇವ ಬೀರಲಿಂಗ, ಮನೆದೇವರು ಮೈಲಾರಲಿಂಗ, ಛಲವಂತ ಮಾಳಿಂಗರಾಯ. ಸಿದ್ಧರಲ್ಲಿ ಅಮೋಘ ಸಿದ್ಧ, ಧರ್ಮದಲ್ಲಿ ಇಟ್ಟಗಿಯ ಭೀಮಾಂಬಿಕೆ, ಕ್ರಾಂತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಯುಕ್ತಿಯಲ್ಲಿ ಕಾಳಿದಾಸ, ಭಕ್ತಿಯಲ್ಲಿ ಕನಕದಾಸ. ರಾಜರಲ್ಲಿ ಹಕ್ಕಬುಕ್ಕ ಚಂದ್ರಗುಪ್ತ ಮೌರ್ಯ ಅಶೋಕ, ಶರಣರಲ್ಲಿ ಸಜ್ಜಲಕೂಟದ ಶರಣಾಂಬೆ, ರಾಣಿಯಲ್ಲಿ ಅಹಲ್ಯಬಾಯಿ ಹೋಳ್ಕರ್, ಶರಣರಲ್ಲಿ ಬಾಳುಮಾಮ, ಪವಾಡದಲ್ಲಿ ಲಡ್ಡು ಮುತ್ಯ, ಶರಣರಲ್ಲಿ ಕುರುಬ ಗೊಲ್ಲಾಳ, ಶಕ್ತಿಗೆ ರಾಯಣ್ಣ, ಭಕ್ತಿಗೆ ಬೀರಣ್ಣ, ವಿಶ್ವಕ್ಕೆ ವಿಶ್ವಮತ, ಜಗತ್ತಿರುವರೆಗೂ ಶಾಶ್ವತ ನಮ್ಮಿ ಹಾಲುಮತ ನಮ್ಮಿ. ಕುಲಗುರು ರೇವಣ ಸಿದ್ಧ.